ರಸಗೊಬ್ಬರ ಪೂರೈಕೆಯಲ್ಲಿ ವಿಫಲವಾದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ನಗರದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಬುಧವಾರ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ರೈತ ಮೋರ್ಚಾ ಹಾಗೂ ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದಿಂದ ರಸಗೊಬ್ಬರ ಪೂರೈಕೆಯಲ್ಲಿ ವಿಫಲವಾದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಜರುಗಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು, ರಾಜ್ಯಾದ್ಯಂತ ಕೃಷಿ ಚಟುವಟಿಕೆಗಳು ಆರಂಭವಾಗಿದ್ದರೂ ಕಾಂಗ್ರೆಸ್ ಸರ್ಕಾರ ಮಾತ್ರ ರೈತರಿಗೆ ಅಗತ್ಯವಿರುವ ರಸಗೊಬ್ಬರ ವಿತರಿಸದೆ ರೈತರನ್ನು ಸಂಕಷ್ಟಕ್ಕೆ ದೂಡಿದೆ. 8,70,000ಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಗೊಬ್ಬರ ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದರೂ ಕೂಡ ರಾಜ್ಯ ಸರ್ಕಾರದ ಗೊಬ್ಬರ ಕೃತಕ ಅಭಾವವನ್ನು ನಿರ್ಮಾಣ ಮಾಡಿ ರೈತರಲ್ಲಿ ಗೊಂದಲವನ್ನು ಮೂಡಿಸುತ್ತಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಆಡಳಿತವಿದ್ದಾಗ ಯಾವುದೇ ಥರದ ರಸಗೊಬ್ಬರ ಕೊರತೆಯಾಗದಂತೆ ರೈತರಿಗೆ ವಿತರಿಸಲಾಗಿತ್ತು. ರೈತರ ಪರ ಎಂದು ಹೇಳಿಕೊಳ್ಳುವ ಸರ್ಕಾರ ರಾಜ್ಯದಲ್ಲಿ ಬಹಳ ದಿನ ಆಡಳಿತ ನಡೆಯುವುದು ಲಕ್ಷಣವಿಲ್ಲ. ಸರ್ಕಾರ ಆಡಳಿತದ ಸ್ಥಿರತೆಯನ್ನು ಕಳೆದುಕೊಂಡಿದೆ ಎಂದರು. ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ ಗಡೇನವರು ಮಾತನಾಡಿ, ನಮ್ಮ ಕೇಂದ್ರ ಸರ್ಕಾರದಿಂದ ಯೂರಿಯಾ ಗೊಬ್ಬರವನ್ನು ನಮ್ಮ ರಾಜ್ಯ ಸೇರಿದಂತೆ ಎಲ್ಲ ರಾಜ್ಯಗಳಿಗೂ ನೀಡುತ್ತಿದ್ದು, ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯೂರಿಯಾ ಗೊಬ್ಬರದ ಕೃತಕ ಅಭಾವವನ್ನು ಸೃಷ್ಟಿಸಿ ಸರ್ಕಾರದ ರೈತ ವಿರೋಧಿಯಾಗಿದೆ ಎಂದರು. ಪ್ರತಿಭಟನೆಯಲ್ಲಿ ರೈತ ಮೋರ್ಚಾದ ಶಶಿಕುಮಾರ್ ಗುಡಣ್ಣವರ್, ರಮೇಶ್ ಹಾದಿಮನಿ, ಧೂಳಪ್ಪ ಕೊಪ್ಪದ್, ಮುಖಂಡರಾದ ಡಾಕ್ಟರ್ ರಮೇಶ್ ದಡ್ಡಣ್ಣವರ್, ಅಶೋಕ್ ಸಜ್ಜನ್, ರಾಜೀವ್ ನಾಯಕರ್, ಬಸವರಾಜ್ ಅಂಕಂಚಿ, ನಗರಸಭೆ ಅಧ್ಯಕ್ಷ ಸವಿತಾ ಲಂಕೆಯನ್ನವರ್, ಉಪಾಧ್ಯಕ್ಷ ಶೋಭಾರಾವ್, ಶಶಿಕಲಾ ಮಜ್ಜಿಗಿ, ಜ್ಯೋತಿ ಭಜಂತ್ರಿ, ಬಸವರಾಜ್ ಹುನಗುಂದ್, ಉಮೇಶ್ ಹಂಚನಾಳ್, ಶ್ರೀಧರ್ ನಾಗರಬೆಟ್ಟ, ಶಿವಾನಂದ ಟವಳಿ, ಪ್ರಭು ಅಡಗಲಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಪ್ರತಿಭಟನೆಗೂ ಮುಂಚೆ ಪಕ್ಷದ ಕಾರ್ಯಾಲಯ ಶಿವಾನಂಜನಿಯಿಂದ ಪಾದಯಾತ್ರೆ ಮೂಲಕ ಬಸವೇಶ್ವರ ಸರ್ಕಲ್ ವೃತ್ತಕ್ಕೆ ಆಗಮಿಸಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಿದರು.
ಮಾನ್ಯ ಬಂಧುಗಳೇ, ನಾವೆಲ್ಲರೂ ಇವತ್ತು ಒಗ್ಗಟ್ಟಿನಿಂದ ಈ ಒಂದು ರಾಜ್ಯ ಸರ್ಕಾರ ಕಿತ್ತು ಹೋಗುವ ತನಕ ಹೋರಾಟ ಮಾಡಬೇಕಾಗಿದೆ.
ಸಲುವಾಗಿ ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ಮೋರ್ಚಾದ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಇವತ್ತು ಯೂರಿಯಾ ಗೊಬ್ಬರ ನಾವು ಅನೇಕ ವರ್ಷಗಳ ಕಾಲ ಸರ್ಕಾರ ನಡೆಸಿದ್ದೀವಿ. ಯಾವತ್ತು ಯೂರಿಯಾ ಬಿತ್ತು ಬೀಜ ರೈತರಿಗೆ ಒಂದು ದಿವಸನೂ ಕೂಡ ಕಡಿಮೆ ಆಗಿದ್ದಂಥ ಉದಾಹರಣೆಗಳಿಲ್ಲ. ಆದರೆ ಇವತ್ತು 8,70,000 ಮೆಟ್ರಿಕ್ ಟನ್ ಗೊಬ್ಬರವನ್ನ, ಯೂರಿಯಾ ಗೊಬ್ಬರವನ್ನ ಕೇಂದ್ರ ಸರ್ಕಾರ ಕೊಟ್ಟರು ಸಹ ಅದನ್ನ ಏನು ಬ್ಲ್ಯಾಕ್ನೊಳಗೆ ಮಾರ್ಕೊಂಡ್ರು ಗೊತ್ತಿಲ್ಲ. ಇವತ್ತು ಕೃತಕ ಅಭಾವವನ್ನ ಸೃಷ್ಟಿ ಮಾಡಿ ರೈತರಲ್ಲಿ ಗೊಂದಲವನ್ನ ಹುಟ್ಟಿಸ್ತಾ ಇದ್ದಾರೆ. ಇವರು ರೈತರ ಪರ ಅಂತ ಹೇಳಿಕೊಳ್ಳುವಂತ ಈ ಸರ್ಕಾರ 6,000 ರೂಪಾಯಿ ಪ್ರತಿ ವರ್ಷ ಕೇಂದ್ರ ಸರ್ಕಾರ ರೈತರಿಗೆ ಕೊಡ್ತದ. ನಾವು ರಾಜ್ಯದಿಂದ 4,000 ಹಾಕಿ ಒಟ್ಟು 10,000 ಕೊಡ್ತಿದ್ವಿ. ಅದನ್ನು 4,000 ನಿಲ್ಲಿಸಿದ್ರು. ವಿದ್ಯಾನಿಧಿ, ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಜಾರಿಗೆ ತಂದಿದ್ರು ಬೊಮ್ಮಾಯಿ ಸರ್ಕಾರದಲ್ಲಿ, ಅದನ್ನೂ ನಿಲ್ಲಿಸಿದ್ರು. ಇವತ್ತು ಪ್ರೋತ್ಸಾಹಧನ ಕೊಡ್ತಿದ್ವಿ, ಹಾಲಿನ ಪ್ರೋತ್ಸಾಹಧನ ನಿಲ್ಲಿಸಿದ್ರು. ಇವತ್ತು ಇದೇ ರೀತಿ ರೈತ ವಿರೋಧಿ ನೀತಿಗಳನ್ನು ಅನುಸರಿಸಿ ರೈತರಿಗೆ ತೊಂದರೆಯಲ್ಲಿ ಹಾಕುವಂಥದ್ದು, ಸುಮ್ಮನೆ ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಆ ಗ್ಯಾರಂಟಿ ಹೆಸರಿನ ಮೇಲೆ ಎಲ್ಲ ಲೂಟಿ ಹೊಡ್ಕೊಂತ ನಿನ್ನೆ ಪತ್ರಿಕೆಯಲ್ಲಿ ಬಂದದ, ಸುಮಾರು 16,000 ಕೋಟಿ STP TSP ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಬಂದದ. SC ST ಹಣನೂ ಸಾಕಾಗ್ತಾ ಇಲ್ಲ ಇವರಿಗೆ. ಅಂದ್ರೆ ಈ ಸರ್ಕಾರ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನ ತಾವೆಲ್ಲ ವಿಚಾರ ಮಾಡಬೇಕು. ಇವತ್ತು ಮತ್ತೆ ದಿಲ್ಲಿಗೆ ಹೊಂಟಾರ, ಮೊನ್ನೆ ದಿಲ್ಲಿಗೆ ಹೋಗಿ ಬಂದಾರ, ಮತ್ತೆ ದಿಲ್ಲಿಗೆ ಹೋಗ್ತಾರ. ಆದ್ರ ಅವ್ರ ಹೈಕಮಾಂಡ್ ಇವ್ರಿಗೆ ಭೆಟ್ಟಿನ ಆಗ್ತಾ ಇಲ್ಲ. ಇವ ಬಿಡ್ಲಾರ್ದವ, ಅವ ಕೊಡ್ಲಾರ್ದವ, ಹಿಂಗೆ ನಡೆದ್ಬಿಟ್ಟದು. ಆದ್ರ ಇದು ಬಹಳ ದಿವಸ ಈ ಸರ್ಕಾರ ನಡೆಯುವುದಿಲ್ಲ. ಆದ್ರೆ ಮೂರನೇ ವ್ಯಕ್ತಿಗಳ ಎಂಟ್ರಿನೂ ಕೂಡ ಆಗ್ತಾ ಇದೆ. ನನಗೆ ಅನ್ಯಾಯ ಆಗಿದೆ, ನಾನು ಹಿಂದೆ ಆ ಪಾರ್ಟಿ ಅಧಿಕಾರಕ್ಕೆ ತರಬೇಕಂದಿದ್ದೆ, ನನಗೆ ಅನ್ಯಾಯ ಆಗಿದೆ ಅಂತ ಮೂರನೇದವರೊಬ್ಬರು ಶುರು ಮಾಡ್ಯಾರ ಈಗ. ಅಂದ್ರೆ ಈ ಸರ್ಕಾರದಲ್ಲಿ ಸ್ಥಿರತೆ ಇಲ್ಲ ಮತ್ತು ರೈತರಿಗೆ, ದೀನ ದಲಿತರಿಗೆ, SC STಗಳಿಗೆ ಏನು ಕಾರ್ಯಕ್ರಮಗಳು ಅದಾವು ಅವು ಸರಿಯಾಗಿ ನಡೀತಾ ಇಲ್ಲ. ಅದಕ್ಕಾಗಿ ಇವತ್ತು ಯೂರಿಯಾ ಗೊಬ್ಬರವನ್ನ ಕೃತಕ ಅಭಾವ ಇದು. ಏನು ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯೂರಿಯಾ ಗೊಬ್ಬರವನ್ನು ಕೊಡ್ತದ, ಆದ್ರೆ ಕೊಟ್ಟಂತ ಗೊಬ್ಬರವನ್ನು ಲೂಟಿ ಹೊಡೆದು ಎಲ್ಲಿ ಮಾರ್ಕೊಂಡಾರೋ ಗೊತ್ತಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಇಷ್ಟ ಕೊಟ್ಟಿದೆ ಅಂತ ಹೇಳಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ರೈತರ ಪಂಪ್ಸೆಟ್ಗೆ 25,000 ರೂಪಾಯಿ ಕೊಟ್ಟರೆ ನಾವು ಕಂಬ ಹಾಕಿ, ಎರಡು ಕಂಬ ಹಾಕಿ ರೈತರಿಗೆ ಕಲೆಕ್ಷನ್ ಕೊಡಿಸ್ತಾ ಇದ್ವಿ. ಈಗ 1,60,000 ಮಾಡ್ಯಾರ. ಈಗ ಹೆಂಗೆ ರೈತರು ತುಂಬ್ತಾರೆ, ಎಲ್ಲಿಂದ ತುಂಬ್ತಾರ? ಇದು ಸಂಪೂರ್ಣವಾದ ರೈತರ ವಿರೋಧಿ ಸರ್ಕಾರ, ಆಡಳಿತ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿದೆ ಅಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಷ್ಟೊಂದು ಜನ ಇಲ್ಲಿ ಪಾಲ್ಗೊಂಡಿದ್ದೀರಿ, ನಿಮಗೆಲ್ಲ
ಸನ್ಮಾನ್ಯ ವೀರಣ್ಣ ಚರಂತಿಮಠ ಅವರಿಗೆ ಧನ್ಯವಾದಗಳು. ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಕಾಂಗ್ರೆಸ್ ಚರಂತಿಮಠ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೊಬ್ಬರ ನಿಂಗುತ್ತ ಡಿಕೆ ಶಿವಕುಮಾರ್ಗೆ, ರೈತ ವಿರೋಧಿ ಕಾಂಗ್ರೆಸ್.